ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನೋಡಿ, ನಾವು ಇವತ್ತೇನೆಲ್ಲ ಕೆಲಸ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ.
ಗಂಟೆ ನೆನೆಸ್ಕೊಂಡಿದ್ದೀನಿ. ಈಗ ಅದನ್ನು ಚೆನ್ನಾಗಿ ತೊಳ್ಕೊಂಡು ಈಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಒಂದು ಮೂರು ವಿಶಿಲಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ನಾನಿಲ್ಲಿ ಗಸಿ ಮಾಡ್ಕೊಳ್ಳಿಕ್ಕೆ ಇಷ್ಟು ಐಟಮ್ ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ಹಸಿಮೆಣಸು, ಪುದೀನ, ಕರಿಮೆಣಸು, ಸ್ವಲ್ಪ ಉದ್ದಿನಬೇಳೆ, ನೆಕ್ಸ್ಟ್ ಇದು ಕೊತ್ತಂಬರಿ, ಜೀರಿಗೆ, ಹೆಸರುಕಾಳು ಸ್ವಲ್ಪ, ಮತ್ತು ಅರಿಶಿಣ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಇದು ಟೊಮೆಟೊ. ನೆಕ್ಸ್ಟ್ ಇದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಹಾಕ್ಲಿಕ್ಕಿದೆ ನೋಡಿ. ಕೊತ್ತಂಬರಿ ಸೊಪ್ಪು ಒಂದು ಮಿಸ್ ಆಗಿತ್ತು, ಈಗ ತಂದೆ ಕೊತ್ತಂಬರಿ ಸೊಪ್ಪು. ನೋಡಿ, ಸ್ವಲ್ಪ ಎಣ್ಣೆ ಇಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ಫ್ರೈ ಮಾಡಿದ್ರೆ ಸಾಕು. ಈಗ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ತೆಂಗಿನ ತುರಿ ಹಾಕಿದರೆ ಹಾಕಿ ಸ್ವಲ್ಪ ಫ್ರೈ ಮಾಡಿದರೆ ಆಯಿತು. ಸ್ವಲ್ಪ ಫ್ರೈ ಆಗಿದೆ. ಈಗ ತೆಂಗಿನಕಾಯಿ ತುರಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ. ಒಂದೆಲ್ಲ ಒಂದು ಎರಡೆರಡು ನಿಮಿಷ ಫ್ರೈ ಮಾಡಿದರೆ ಸಾಕು. ಕಾಬೂಲ್ ಕಡಲೆ ಬೇಯ್ತಾ ಇದೆ. ಇನ್ನೊಂದು ಸೈಡ್ ನನಗೆ ಇಲ್ಲಿ ರೊಟ್ಟಿ ಮಾಡಲಿಕ್ಕೆ ನೀರು ಬೇರೆ ಇಟ್ಟಿದ್ದೀನಿ. ಇದು ನೋಡಿ, ಚೆನ್ನಾಗಿ ಬೆಂದಿದೆ ಮೂರು ವಿಶಿಲಲ್ಲಿ, ಇದು ಸಾಕು. ಈಗ ನಾನು ತರಕಾರಿ, ಕ್ಯಾರೆಟ್ ಇದೆ, ಹೂ ಇದೆ, ಮತ್ತು ಪೊಟ್ಯಾಟೊ ಇದೆ, ಎಲ್ಲನೂ ಚೆನ್ನಾಗಿ ಬೇಯಿಸ್ಕೊಳ್ತೀನಿ.
ಹಾಗೆ ಈಗ ಬೇಯಿಸಲಿಕ್ಕೆ ಇಟ್ಟಿದ್ದೀನಿ. ಆವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕಿದ್ದೀನಿ.
ಒಂದು ವಿಶಿಲ್ ಸಾಕಿದಕ್ಕೆ. ಇದು ನೋಡಿ ಫ್ರೈ ಆಗಿದ್ದು ಸಾಕು. ಇನ್ನು ಇದನ್ನು ಸ್ವಲ್ಪ ತಣ್ಣಗಿದೆ, ಈಗ ಮಿಕ್ಸಿ ಮಾಡಿಕೊಂಡ್ರೆ ಆಯಿತು. ತರಕಾರಿ ಕಡಲೆ ಎಲ್ಲ ಬೆಂದಿದೆ. ಈಗ ನಾನು ಮಿಕ್ಸಿ ಮಾಡ್ಕೊಂಡು ಇದನ್ನು ಸೇರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಿನ್ನೆದ ವಿಡಿಯೋದಲ್ಲಿ ನೀವು ಅವನು ಸೌದೆ ತಗೊಂಡು ಹೋಗ್ತಾ ಇದ್ದನ್ನು ನೋಡಿದ್ರೆ ಅದು ಸಂಜೆ ಆಗಿತ್ತಾಯ್ತಾ. ಈಗ ಅವನಿಗೆ ಅಷ್ಟು ಕಷ್ಟ ಕೊಡೋದು ಬೇಡ ಅಂತೇಳಿ ನಾವೀಗ ಪಿಕಪ್ಪಲ್ಲಿ ಸೌದೆ ತಗೊಂಡು ಹೋಗುವ ಅಂತ ನೋಡಿ ಎಲ್ಲ ಸೌದೆ ತಂದು ತಂದು ಇಲ್ಲಿ ಇಡ್ತಾ ಇದ್ದಾನೆ ನೋಡಿ.
ಆದ್ರೆ ನಂಗೆ ಹಣ ಕೊಡುದಿಲ್ಲ ಯಾರು. ಈ ಭವ್ಯ ಚಿಕ್ಕಮ್ಮ ಹೇಳಿಸುದು ಮಾತ್ರ.
ಇವನಿಗೆ ಹಣ ಬೇಕಂತೆ. ಎಂತ ಕಷ್ಟ ಉಂಟು? ಹಾಂ, ಆ ಗಾಡಿ ಬಾಡಿಗೆ ಗಾಡಿ ತಂದು ಕೊಟ್ಟಿಲ್ವಾ ನಿಂಗೆ?
ಗಾಡಿ ತಗೊಂಡು ಬಂದಿನ.
ಇವನಿಗೆ ಈಗ ಗಾಡಿ ಸಹ ನಾವೇ ಕೊಟ್ಟು ಇವನಿಗೆ ಸಂಬಳನೂ ಕೊಡ್ಬೇಕಂತೆ. ಅದ್ರ ಜೊತೆಗೆ ವೆರೈಟಿ ಆಫ್ ತಿಂಡಿ ಜೊತೆಗೆ ಕಾಫಿ ಬೇಕಂತೆ, ಮತ್ತೆ ಜ್ಯೂಸ್ ಬೇಕಂತೆ, ಮತ್ತೆ ಇದು ಗಡ್ಬಡ್
ಅದು ನಾನು ಹೇಳಿಲ್ಲ, ಅದು ನಾನು ಅದು ನಾನು ಹೇಳಿಲ್ಲ, ಅವಳು ಸೇರಿಸಿ ಹೇಳಿದ್ದು.
ಇದೆಲ್ಲ ಈ ಅಲ್ಲ ಅಲ್ಲ ಇದೆ ಇದೆಲ್ಲ ಕೊಟ್ಬಿಟ್ಟು ಈ ಸೌದೆ ಇವನ ಹತ್ರ ತರಿಸ್ಬೇಕಾ?
ಅವರು ಹಣ ಕೊಡುದಿಲ್ಲ, ಅವರು ಅವ್ರು ಹಾಗೆಲ್ಲ, ಅದು ಅವ್ರು ಅವರು ಹೇಳಿಲ್ಲ, ಅದು ಹಾಗೆ ಹೇಳಲೇ ಇಲ್ಲ ನೋಡಿ.
ಅದಕ್ಕಿಂತ ಬೇರೆಯವ್ರನ್ನ ತಂದ್ರೆ ಸರ್. ನೀ ಮಾತಾಡಬೇಡ ನೀನು ಸುಮ್ಮನೆ.
ಅವರು ಅವ್ರು ಹೇಳಿಲ್ಲ, ಅವ್ರು ಹೇಳಿಲ್ಲ ನಿಜನಾ?
ನೋಡಿ ಅಲ್ಲಿ, ನೋಡಿ ಅಲ್ಲಿ, ಅದೆಲ್ಲ ಏನು ಅಷ್ಟು ಭಾರ ಇಲ್ಲ ಆಯ್ತಾ? ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಇದು ಮಾಡ್ತಾ ಇರೋದು, ಪೋಸ್ ಕೊಡ್ತಾ ಇರೋದು ಅವನು.
ಹಾ ಎಂತ ಏ ಅಷ್ಟು ಕಷ್ಟ ಉಂಟು ಟಿಂಬರ್.
ನೋಡಿ ನೋಡಿ ಸುಮತಿ ಆ ತಲೆಗೆ ಕಟ್ಟಿದ್ದು ರಾಮ,
ಅದೇ ಬಾವಿ ಚಿಕ್ಕಮ್ಮ ಇಷ್ಟ ನೋಡಿ.
ಕಟ್ಟಿಸ್ಕೊಂಡವನು ಎಂತವನು.
ಎಂತ ಮಾಡುದು, ಚಿಕ್ಕಮ್ಮ ಅಲ್ವಾ, ಮರ್ಯಾದೆ ಕೊಡ್ಬೇಕಲ್ಲ.
ಈಗ ನೋಡಿ ಅಲ್ಲಿ ಯಾವುದೆಲ್ಲ ಭಾರ ಇಲ್ಲ ಅದು ಮಾತ್ರ ಅವನು ಹಾಕೊಳ್ತಾನೆ.
ಹೋಗುವಾಗ
ನೋಡಿ ಇಷ್ಟು ಮಣ್ಣಿದೆ, ಆ ಮಣ್ಣನ್ನೇ ವಾಪಸ್ ತಗೊಂಡು ಹೋಗ್ತಾನೆ. ಅದಕ್ಕೆ ಹೇಳೋದಲ್ಲ ಸ್ವಲ್ಪ ಕಮ್ಮಿ ಅಂತ.
ನೀನು ಫಸ್ಟ್ ತುಂಬು, ಮತ್ತೆ ಬೇರೆ ಹತ್ರ ಇರು.
ಕಾಯಿ ಇತ್ತೆ ಇತ್ತೆ ನೋಡಿ ಸರ್, ನೋಡಿ ಫ್ರೆಂಡ್ಸ್, ಇವನು ನನಗೆ ಬ್ಲ್ಯಾಕ್ ಮೈಲ್ ಮಾಡ್ತಾ ಇದ್ದಾನೆ. ನೋಡಿ ನೋಡಿ ಅಲ್ಲಿ ಸೌದೆ ಹಿಡ್ಕೊಂಡು ಅದರಲ್ಲಿ ಹೊಡಿತೀನಿ ಅಂತ ಹೇಳ್ತಾ ಇದ್ದಾನೆ. ನೋಡಿ ನೋಡಿ ಎಷ್ಟು ಚಂದ ಒಳ್ಳೆ ಶಾರ್ಟ್ ನೋಡಿ, ಯಾರು ಮಿಸ್ ಮಾಡ್ಕೊಳ್ಬೇಡಿ ಆಯ್ತಾ.
ಗ್ಯಾರಂಟಿ ಮೊಬೈಲ್ ಕಾರ್ಡ್ ಬಾಬಾ ಬಾಬಾ ಗ್ಯಾರಂಟಿ ತಾಂಗ್ತತ್ತ ಮೊಬೈಲ್ ಆಯ್ತಾ?
ನೋಡಿ ಜಾಸ್ತಿ ಏನಿಲ್ಲ ಫ್ರೆಂಡ್ಸ್, ಅವನು ಜಾಸ್ತಿ ಮಾತಾಡಿದ್ರೆ ಅವನ ಚೈನ್ ರಿಪೇರಿ ಕೊಟ್ಟಿದ್ದೀನಿ ಆಯ್ತಾ. ಪಕ್ಕ ಅದನ್ನು ತಂದು ಕೊಡಲ್ಲ, ಅದನ್ನು ಮಾರಿ ನನಗೊಂದು ಕಾಲು ಚೈನ್ ಮಾಡ್ಕೊಳ್ತೀನಿ.
ನಿಮ್ಮ ಚೈನ್ ನಿಮ್ಮ ಚೈನ್ ನಂಗೆ ಬೇಡ.
ನನ್ನ ನನ್ನ ಚೈನ್ ಅಲ್ಲ ಅದು, ನಿನ್ನ ಚೈನ್ ತಾನೆ.
ನೀವಲ್ಲ ಕೊಟ್ಟಿದ್ದು ಅಸೊತ್ತಾಗಿದ್ದೆ ಕೈ
ನಾ ಅದು ಕೊಟ್ಟಿದ್ದೆ. ನೋಡಿ ಫ್ರೆಂಡ್ಸ್,
ಫ್ರೆಂಡ್ಸ್ ಅಲ್ಲ ಇದು ಜೆಂಟ್ಸ್.
ಒನ್ ಸೆಕೆಂಡ್ ಪ್ಲೀಸ್. ನೋಡಿ ನಮ್ಮ ಸುಮತಿ
ಇನ್ನೊಬ್ರಿಗೆ ಶುರು ಆಯ್ತು ಗ್ರೂಪಿಗೆ.
ಗುಸ್ತದ ಗ್ಯಾರಂಟಿ ಕಾಜ್ ರಾತ್ರಿ ಒಂದ್ಸಲ ಗುಸ್ತಲ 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 ಭವ್ಯ ಚಿಕ್ಕಮ್ಮ ಅಲ್ಲ, ಭವ್ಯ ಚಿಕ್ಕಮ್ಮನ ಹೆಸರಿಗೆ ನಾನು ಹೇಳುದು ಗೊತ್ತಲ್ಲ, ಬೌ ಬೌ ಭವ್ಯ. ಸಾರಿ ನೀ ಯಾಕಂದ್ರಲ್ಲ ಕೇಳುದು
ತಾಗಬೇಕು ತಾಗಬೇಕು, ಅಷ್ಟು ಕಾನೂನು ಮಾತಾಡ್ತೀಯ? ಕಾನೂನೇನು ಮಾತಾಡ್ಲಿಕ್ಕೇನು ಕಮ್ಮಿ ಇವನಿಗೆ ಎಷ್ಟು ಲೋಡ್.
ಮತ್ತೆ ಸ್ಕೂಟಿ ಹಿಡ್ಕೊಂಡು ಹೋಗುದಾಗೆ ಗೊತ್ತು, ನಾನು ನಡುವು ರೋಡಲ್ಲಿ ನಮ್ದೇ ರೋಡ್ ಅಂತ.
ಈಗ ಮಗನ ಕೆಲಸ ಆಯಿತು, ಅವನಷ್ಟೇ, ಅವನು ಬರೀ ಒಂದೆರಡು ಲೋಡ್ ಎಳೆಯೋದಷ್ಟೇ, ಮತ್ತೆಲ್ಲ ಬಾಕಿ ಲೋಡೆಲ್ಲ ಎಳೆಯೋದು ಸುಮತಿ ಅಮ್ಮ ನೋಡಿ. ಹಿ ಹಿ
ಚಪ್ಪಲ್
ಹಿರ್ ಹಿರ್ ಹಿರಿ ಹಿ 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 ಆ
ಯಾರ ನಂಗೆ ಹೇಳಿದ್ರು.
ನೋಡಿ ಫ್ರೆಂಡ್ಸ್, ಹೀಗೆ ಮಾಡಿದ್ರೆ ಕೆಲಸ ಆಗ್ತದ?
ಹಾ, ಅವಳೊಬ್ಳು ವಿಡಿಯೋ ಮಾಡ್ಕೊಂಡಿದ್ದಾಳೆ ಉತ್ತರಾಗಿ.
ಅಲ್ಲಲ್ಲಿ ಅಲ್ಲಿ ಅಲ್ಲಿ ಅನ್ಲೋಡ್ ಮಾಡ್ತಾ ಹೋಗ್ತಾ ಇದ್ದಾಳೆ. ಅಯ್ಯೋ ರಾಮ.
ಎಲ್ಲರೂ ಕೇಳಿ, ನಾನು ಭವ್ಯ ಚಿಕ್ಕಮ್ಮನಿಗೆ ಲೈಕ್ ಕೊಡುದಿಲ್ಲ, ಸಬ್ಸ್ಕ್ರೈಬ್ ಕೊಡುದಿಲ್ಲ, ನಾನು ಜ್ಯೋತಿ ಮಾಮಿನಿಗೆ ಕೊಡುದು.
ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು, ಸಬ್ಸ್ಕ್ರೈಬ್ ಹೇಳು, ಹೇಳ. ಎಲ್ಲ ಆಯಿತು, ಇದೊಂದು ಕೆಲಸ ಬಾಕಿ ಇತ್ತು. ತರೋದು ಎರಡು ಸೌದೆ, ಅದಕ್ಕೆ ಇಷ್ಟು ಬಿಲ್ಡಪ್ ಬೇರೆ. ನೋಡಿ,
ಅಲ್ಲ, ನೀವು ಲೋಡ್ ಗಾಡಿ ತಗೊಂಡು ಬನ್ನಿ, ನಾನು ವಿಡಿಯೋ ಮಾಡ್ತೇನೆ. ಕೊಡಿ ಕೊಡಿ ಕೊಡಿ.
ಬೇಡ ಬೇಡ, ಹೋಗಿ ಹೋಗಿ, ನಾನು ತರ್ತೀನಿ, ನನಗೆ ಗೊತ್ತಿದೆ, ನೀನು ಹೇಳೋದು ಬೇಡ.
ಹಾ ಹೋಗಿ.
ನೋಡಿ, ಇದರಲ್ಲಿ ಒಂದು ನಾಲ್ಕು, ಅದು ಸಹ ಫುಲ್ ಗೆದ್ಲು ಹಿಡ್ದಿದೆ, ತುಂಬ ಹಗುರ ಇದೆ, ಅದನ್ನೇ ತಗೊಂಡು ಹೋಗ್ತಾ ಇದ್ದಾನೆ ನೋಡಿ. ಈ ತಗೊಂಡೋಗ್ಲಿಕ್ಕೆ ಇವನೇ ಆಗ್ಬೇಕಿತ್ತ?
ಅಲ್ಲ, ಲೋಡ್ ಎಷ್ಟು ಉಂಟು ಗೊತ್ತುಂಟ?
ಎಂತ ಲೋಡಿದೆ
ಅದು ಬಂದು
ನೋಡಿ ಫ್ರೆಂಡ್ಸ್, ಫೈನಲಿ ಇಷ್ಟು ಲೋಡ್ ಆಯಿತು. ಇದರಲ್ಲಿ ಅರ್ಧ ಲೋಡೆಲ್ಲ ನಾನೇ ತಂದಾಕಿದ್ದು. ಮತ್ತು ಇನ್ನು ಇದು ಮತ್ತೆ
ಹೌದು, ಇದು ಕಡ್ಲೆ ಕಡ್ಲೆ ಹಾಗೆ ಕೈ ಕಡೆ ಕಟ್ಟುಗಳು ಮಗ್ರಿ ಗಾಡಿ ಮಗ್ರಿ ಲೋಡ್ ಉಂಟು.
ಡೋರ್ಗಳೆಲ್ಲ ಏನಾಯ್ತು?
ಪುರ್ಲಿ ಪುರ್ಲಿ ಮುಟ್ಟಿದ ಬರೀ ಪುರ್ಲಿ.
ಇಷ್ಟೇ.
ಅಣ್ಣ ಸ್ವಲ್ಪ ನಿಲ್ಲಿ, ನಾವು ಹಾಕ್ತೀವಿ.
ಅಲ್ಲ, ಇದು ನೋಡಿ ಗೈಸ್, ನನ್ನ ಅಣ್ಣ ಶಬ್ದ ಲೋಡ್ ಮಾಡ್ತಾ ಇದ್ದಾನೆ. ಅಲ್ಲಿ ಸುಮ್ಮನೆ ಕೂತಿದ್ದವ.
ಬುಡ್ ಬುಡಕ್ಕೆ
ಬುದ್ಧಿ.
ಆತು ಬಗುಂಗೀರ.
ಈ ಮಂಟ್ಲ ಏಕ್ ಪಿಕಪ್ ಲೋಡ್ ಅದಕ್ಕೆ ತಂದ್ರೆ ನಾ ನಾ ಯಾ ಅರ್ಧ ಲೋಡ್ ನೈ
ನೀವಣ್ಣ ಏಕ್ ಬೇಕಾ ಲೋಡ.
ಕಾಯಿ ಅದೆಲ್ಲ ಊಟ ಊಟ ಊಟದು
ಬಾಬಾ ಸಾಕಲ್ಲ ನೀವಣ್ಣ. ಅಣ್ಣ ಸೊಬರ್ ಎಲ್ಲ ಮಗ್ಳಿಗೆ.
ಮಗ್ಳು ತಿಂದಿದಲ್ಲ ಬಾ.
ಹಾಕು ಹಾಕು ಆ ಥರ.
ಮಗ್ಳಿ.
ಬಾಬಾ ಓ ಮೊಟ್ಟಿ ಮೊಟ್ಟಿ ಚಾಂಗ ಬಾ ಕಾಪುರ್ ಊರ್ಲ ಮಗೆ ಆಮಿ ಅವರಯ ಬಹು ಹುಯ್ಯಾಡ್ಗೋ
ಬಗುಂಗ.
ತೈಚಗಳು ತೈಚಗಳು ತಗೊಳ್ಳಿ ತೈಗ ಏತು ಕೈ ಸ್ಟ್ಯಾಂಡ್ ತಗೋ ಯಾತು
ಮೊಟ್ಟಿ ಮೊಟ್ಟಿ ಹೋಗುತ್ತೆ.
ಉಂಟಲ್ಲ ಮಗು ಮಟ್ಟಿಗಳು
ಬಾಯ್.
ಬಾ ಡೋಣ ಮತ್ತೆ ಬಾ.
ದೋಣ ನೀರು ಊತೆ ಬೈಸು.
ಕಾಯಿ ಯಾಕೆ ನಿನ್ ಚೇಂಜಿಗೆ?
ಕೈ ಕೈ ಗಾಡ್ರೆ ಕೈ ಅಡ್ಡ ತೆಂಚ
ಹಾಂ, ಸಾಕು, ಇದಿರಲಿ.
ಕದಿರ್ಲಿ.
ಹಾಂ, ಓ
ಇದೆಲ್ಲ ಗಡಿಲ್ಲ.
ಒಳತಿ ಅನ್ಕೊ ಒಳತಿ.
ಇನ್ನು
ಈಗ ಹೋಗತಿ ತಗೋತಿ
ಎಲ್ಲ ಲಗಂದು ಸರಿ ದಪ್ಪ ದಪ್ಪ ಸನೆ ಗಾಲ್ಟ.
ದಿಮಿ ಯಾಕಕ್ಕ
ಅಮಿಯ ಸಮಗ್ರಿ.
ಬಾಯ್ ಬಾನವಿ ಆಟ ಕುಂಟು ಲೆಕ್ಕಕ್ಕಿಲ್ಲ, ಮಾಡೋ ಕೆಲಸನೂ ಸರಿ ಮಾಡಲ್ಲ. ಸರಿ ಇದೆ ಅಲ್ಲಿ ಎಲ್ಲ ಹೇಳಿ ಕೊಡ್ಬೇಕು ನೀವು. ಹಾಂ ಇಲ್ಲಿ ಕೊಡು.
ಸುಮಾರು ಸುಮಾರು ಇತ್ತು ಮದುವೆ.
ಓಡು ಓಡು ಓಡು. ಹಾಂ ಇದ್ದಿ
ಅಣ್ಕೊ ಒಟ್ಟುಗಳು
the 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 ಗಾಲು ಪೂರ ಗಳು ಇತ್ತು ಮೀ ಅಡ್ಜಸ್ಟ್ ಕೊಂಡು ರೋಡ್ ಕರ್ಕೊಂಡು.
ಉಣಿ ಜಾಗೋ ಈ ಪಾಣಕಾಯಿ ಇದಕ್ಕಿಂತ ಊಟ ನೋಡಿ ವೇಸ್ಟ್ ತಗೋಟ ಕಾಯಿರ ಪುಟ್ಟ ಲೋಡ್ಕೆಲ್ಲ
ಪತ್ಮನಿಯಾ
ಒತ್ತೆಯ ದಾನೆ ಕವರ್
ಹಾ ಹ್ಮ್ ಹ್ಮ್
ಸೆಲ್ಫಿ ಹಿಡಿಯಲ್ಲ ಒಳಗೆ
ನೋಡಿ ನೋಡಿ, ನಾವೀಗ ಬರ್ತಾ ಇದ್ದೇವೆ ನೋಡಿ. ಈಗ ನಾವೀಗ ಗದ್ದೆಯಲ್ಲಿ ಹೋಗ್ತಾ ಇದ್ದೇವೆ. ಹಾ, ಸಿಟಿ ಕಿಂಗ್ ನಮ್ದ ಗಾಡಿ. ಅವರು ಪಾದಯಾತ್ರೆ ಮಾಡುತ್ತಿದ್ದಾರೆ.
ನೋಡಿ, ಅಲ್ಲಿಂದ ವಿಡಿಯೋ ಮಾಡ ಮಾಡ್ತಾ ಬರ್ತಾ ಇದ್ದಾರೆ. ಗಂಟೆ ಒಂದೂವರೆ ಒಂದು ಮುಕ್ಕಾಲು ಆಯ್ತು ಅನ್ಸುತ್ತೆ.
ನಾನು
ಹಸಿವಾಗ್ತಾ ಇದೆ, ಆದ್ರೂ ಸಹ ಗಾಡಿ ಬಂತಲ್ಲ ಅಂತ ಹೇಳಿ ಬೇಗ ಬೇಗ ಲೋಡ್ ಮಾಡಿ ಈಗ ತಗೊಂಡು ಹೋಗ್ತಾ ಇದ್ವಿ.
ಈಗ ನಾನು ಕ್ಯಾರಿಯರ್ ಮೇಲೆ ಕೂತ್ಕೊಂಡಿದ್ದೇನೆ, ಇವರು ಹಿಂದೆ ಕೂತ್ಕೊಂಡಿದ್ದಾರೆ.
ಕೊಡು ಕೊಡು. ನೋಡಿ, ನಮ್ಮ ಫುಲ್ ಗಾಡಿ ಲೋಡ್. ಅವನಲ್ಲಿ ತೊಟ್ಟಿಯೊಳಗೆ ಅಲ್ಲಿ ಕೂತಿದ್ದಾನೆ ನೋಡಿ, ಫುಲ್ ಲೋಡ್ ಆಗಿದೆ. ಅಮ್ಮ ನಮ್ಮ ದಾರಿಯು ರಾಮ ರಾಮ ತಲುಪಿತು ತಲುಪಿತು ತಲುಪಿತು. ನೋಡಿ, ನಮ್ಮ ಸುಮತಿ ಅಮ್ಮ ಹಿಂದೆಯಿಂದ ಬರ್ತಾ ಇದ್ದಾರೆ ನೋಡಿ. ಅಮ್ಮ ಹಗ್ಗ ನೋಡ್ಕೊಳ್ಳೋ ಬುಟ್ಟ ತಾಗ್ಬೋದು. ಮಾತೆ ಇತ್ತೀಚೆ ಸೈಡ್ ಕರ್ಲೆ ಸಂಗ
ಒಂದಾಗ್ಲಿ
ರಿವರ್ಸ್ ರಿವರ್ಸ್
ಒಂದಾಗಿ.
ಸ್ಟಾಪ್. ಇನ್ ಸ್ವಲ್ಪ ಹಿಂದೆ ಬರ್ಲಿ ಅಣ್ಣ, ಸ್ವಲ್ಪ ಹಿಂದೆ ಬರ್ಲಿ ಅಣ್ಣ. ಹಾ, ಸ್ವಲ್ಪ ಹಿಂದೆ ಬರ್ಲಿ.
ಹೀಗೆ ಹೀಗೆ ಅಲ್ಲಿ ಆಚೆ
ಓ, ಅಲ್ಲೇ ಹಾಕುವ ಅಂತ ಆಗ್ಲೇ ಇಲ್ಲಿ ಸೌದೆ ಇದೆ ಅಲ್ಲ, ಅದ್ರ ಹತ್ರ ಹಾಕುವ ಅಂತ.
ಇದು ತೆಗಿಬೇಕಾ?
ಆ ಕೋಲ್ ತೆಗಿಯೊಮ್ಮೆ ತುಜೆ ಮಾತೆ ಬಗ್ರಿ.
ಆಚೆ ಮಾತೆ ಬಂದಲ್ಲ. ಹಾ, ಫುಲ್ ಫುಲ್ ಗಾಡಿ ಬರ್ಲಿ. ಹಾ, ರೈಟ್ ರೈಟ್. ಹಾ, right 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 right.
ಬರ್ಲಿ ಬರ್ಲಿ. ಆ ಸ್ಟಾಪ್.
ಹಾ, ಸ್ಟಾಪ್. ಹಾ, ಸಾಕು ಸಾಕು. ಏ,
ಪುಟ್ಟ, ನೀನು ಎಳ್ದಾಕಲ್ಲದೆ ಕೆಳಗಿಳಿ, ನಾನು ಬರ್ತೀನಿ.
ಬಾಬಾ
ಉಳು
ಪಾಯಾರ ಬಗಂಗ್ಯಾ.
ಮೊಬೈಲ್ ಬರೀ ಕಡ್ದು
तुझ्या मोबाईल काढ बाहेर फुटा.
ಪಾಚೋಟ ಹಾಕ ಹೊಡೆದಿದೆ. ಮಗಿರಿ ಮಗಿರಿ ಅನ್ಕೋ ಪುಟ್ಟ. ಹಾಂ, ಸಾಕು ಸಾಕು. ಮಗಿರಿ ದೀಪ ಲಾಗೋಲ್ಲ. ಬಜಿ ಮಸ್ತಿಯ.
ಒಂದು ಕುಕ್ಕೆ ಬರೀ ಮಣ್ಣು.
ಬಾಮೇಲೆ.
ನೋಡಿ, ನಮ್ಮ ಅಲ್ಲಿ ಕೊಟ್ಟಿಗೆಯಿಂದ ದನನ ತಂದು ಇಬ್ಬರನ್ನ ಇಲ್ಲಿ ಮೇಯ್ಲಿಕ್ಕೆ ಕಟ್ಟಿದ್ದೆ ಬೆಳಿಗ್ಗೆ. ಈಗ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಅದಕ್ಕೆ ಚೂರು ನೀರು ಸಹ ಕೊಡ್ಲಿಲ್ಲ.
ನೋಡಿ, ಇವತ್ತು ತುಂಬ ಬ್ಯುಸಿ ಇದ್ದು ಹಾಗೆ ಮಧ್ಯಾಹ್ನ ನೀರು ಕೊಡಲಿಕ್ಕೆ ಸಹ ಆಗಲಿಲ್ಲ ಆಯಿತಾ. ಈಗ ಅದಕ್ಕೆ ಸ್ವಲ್ಪ ಸ್ಪೆಷಲ್ ಜ್ಯೂಸೇ ಕೊಡುವ ಬೇಕಾದರೆ.
ಸ್ವಲ್ಪ
ನೋಡಿ, ಇಬ್ಬರು ಇದ್ದಾರೆ.
ಅಮ್ಮ ಪ್ರಮಾಣ ಭವ್ಯ ಚೂರ್ದರದ ದೂಂಗಳಮ್ಮ ಕೈಸಾ ಕೈ ಸೊಡೆ ಮಟ್ಟ
ನೋಡಿ, ಇವಳು ನಾಮಕರಣ ಮಾಡಿದ್ದು ಬಾಮ ಅಂತ, ಈಗ ದೀಪ ಅಂತ ಕರೀತಾ ಇದ್ದೀನಿ. ಅಮ್ಮನ ಹೆಸರನ್ನೇ ಇಟ್ಟಿದ್ದೀಗ. ನೋಡಿ, ದೀಪ ದೀಪ. ಇದು ನೋಡಿ, ಇದು ನಮ್ಮ ಶ್ಯಾಮ. ಈ ಶ್ಯಾಮ ನೋಡ್ಲಿಕ್ಕೆ ಮಾತ್ರ ಈಗ ಆಯ್ತಾ, ಈಗ ಬಿಟ್ರೆ ಹೇಗೆ ಓಡ್ತಾನೆ ನೋಡಿ, ನೋಡ್ತಾ ಇರಿ. ನೋಡಿ ಈಗ ನೋಡಿ, ಈಗ ನೋಡಿ.
ಪಾಯಸ ದೋರಿ
ಶ್ಯಾಮ ಈಚೆ ಬಾ, ಶ್ಯಾಮ ಹೋಗಾಚೆ, ಕೊಟ್ಟಿಗೆಗೆ ಹೋಗು. ಒಮ್ಮೆ ನಿಲ್ಲು, ಅದು ಎಳ್ದಾಗ್ತಾನೆ ಅವನು. ಮತ್ತೆ ಇದು ಕಟ್ಟು ಮಾಡಿ ಹಾಕಿದಾನೆ ಆಯ್ತಾ ಇವನು. ಕಾಲು ಕಾಲು ಇದು ನೋಡಿ, ನೋಡಿ ಸ್ವಲ್ಪ ಮುಂದೆ ಹೋಗುವಾಗ ಹೇಗೆ ಆಡ್ತದೆ ನೋಡಿ. ಇದನ್ನೆಲ್ಲ ಒಬ್ಬರಿಂದ ಮಾತ್ರ ಕರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಶ್ಯಾಮ ಶ್ಯಾಮ ಚಲ ಶ್ಯಾಮ ಶ್ಯಾಮ ಹೋಗುವ. ದೀಪ ಎಳಿತಾಳೆ. ನಿಮ್ಮದೇ ಸಗಣಿ ಅದು, ಮೂಸಿ ನೋಡುದು ಬೇಡ. ನಿಮ್ದೆ ನಿಮ್ನೆ ನಿಮ್ಮ ಬ್ರ್ಯಾಂಡೇ ಅದು. ನೋಡಿ ಎಷ್ಟು ಬೇಗ ಗೊತ್ತಾಗ್ತದೆ ನೋಡಿ, ಕೊಟ್ಟಿಗೆದು ಸಗಣಿ ತಂದು ಹಾಕಿದನ್ನು ಮೂಸಿ ನೋಡ್ತಾ ಇರೋದು. ಹೋಗ. ದೀಪನ ನಂಬೇಡ, ಅವಳು ಹಿಂದೆ ಹಿಡಿಸಿ ಕೊಡ್ತಾಳೆ.
ನೋಡಿ ಇಲ್ಲಿ ಅಷ್ಟೊತ್ತಲ್ಲಿ ಹುಲ್ಲು ತಿಂದಿದ್ದು ಸಾಕಾಗಿಲ್ಲ, ಇಲ್ಲಿ ಬಂದು ಹೋಗ ನಡಿ.
ಯಾರಾದರೂ ಫಸ್ಟ್ ಟೈಮ್ ವಿಸ್ಮಯ ಚಾನೆಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ನೀವು ಸಬ್ಸ್ಕ್ರೈಬ್ ಮಾಡಿ. Thank you.